ಕರ್ನಾಟಕದಲ್ಲಿ ಗೋಬಿನ ಬ್ಯಾನ್ ಮಾಡ್ತಾ ಇದಾರಂತೆ, ಮಾಡ್ಬೇಕಾ ಬೇಡವಾ?
ನಿಮ್ ಇಷ್ಟ ಸರ್, ನಿಮ್ಗೆ.
ಇಷ್ಟೇ ಅಂತ.
ಗೋಬಿ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಕಂಡಿಡ್ದವ್ರು ಯಾರು ಇದನ್ನ?
ಏನ್ ಮಾತಾಡ್ತಾರ್ರಿ, ಯಾವನ್ರಿ ಅವನು?
ಚೆನ್ನಾಗಿಲ್ಲ ಸಾವು ಎಲ್ಲ ಹುಳ ಇರ್ತಾವ ಒಳಗ, ಬ್ಯಾನ್ ಮಾಡ್ಬಿಡೋದು ಸರಿ.
ಈಗ
ಕ್ಯಾನ್ಸರ್ ಹಂಗೂ ಬರುತ್ತೆ, ಹಿಂಗೂ ಬರುತ್ತೆ, ಗೋಬಿ ತಿಂದ್ರು ಬರುತ್ತೆ, ಬ- ತಿಂದವರು ಬರುತ್ತೆ.
ಇದು ತಿಂದ್ರೆ ಕ್ಯಾನ್ಸರ್ ಬರುತ್ತೆ, ಅದಕ್ಕೆ ನಾವು ತಿಂತಲ್ಲ ಅಂತ ಯಾರು ಕಂಪ್ಲೇಂಟ್ ಮಾಡಿಲ್ಲ.
ಕೇಳ್ದೆ ನಾನು ಗೋಪಿ ಮಾಡೋರ್ನ, ಯಾವ್ದೋ ಒಂದ್ ಐಟಮ್ ಇಂದ ತೊಂದ್ರೆ ಆಯ್ತದ, ಐಟಮ್ ನಿಲ್ಸಿದ್ರು ಸರಿ ಹೋಯ್ತದೆ.
ಇನ್ ಕೇಸ್ ಬ್ಯಾನ್ ಆದ್ರೆ ಹೆಂಗೆ ಜೀವನ ಯೋಚನೆ ಮಾಡಿದೀರಾ?
ನನ್ಗೆ ಇಷ್ಟ ಇಲ್ವಲ್ಲ, ನಾನ್ ತಿನ್ನೋದೇ ಇಲ್ವಲ್ಲ. ಅವ್ರು ಬ್ಯಾನ್ ಮಾಡಿದ್ರೆ ಅಷ್ಟು, ಬ್ಯಾನ್ ಮಾಡಿಲ್ಲ ಅಂದ್ರೆ ಅಷ್ಟು ಅಷ್ಟೇ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಕಬಾಬ್ಗೆಲ್ಲ ಹಾಕ್ತಾರಲ್ಲ ಕಲರ್ ಪುಡಿ, ಅದು ಕೆಂಪಕ್ಕಾಗಲ್ವಾ? ಅದು ಹಂಗೆ ಗೋಬಿನೂ ಅದು.
ಗೋಬಿ ತಿಂತಾ ಇದ್ವಿ, ಇಲ್ಲ ಮುಂದೆನೂ ತಿಂತೀವಿ, ಅದೇನಾದ್ರು.
ಬೇಡವಾ?
ಬ್ಯಾನ್ ಮಾಡ್ಬೇಕು.
ಬ್ಯಾನ್ ಮಾಡ್ಬೇಕು. ಲೇ ಹೆಂಡತಿ, ವಿಷಯ ಗೊತ್ತಾಯ್ತೇನೆ?
ಇಲ್ಲ, ಏನು?
ಕರ್ನಾಟಕದಲ್ಲಿ ಗೋಬಿ ಮಂಚೂರಿ ಬ್ಯಾನ್ ಆಗೋ ಸಾಧ್ಯತೆ ಇದೆಯಂತೆ.
ಬ್ಯಾನ್ ಆಗುತ್ತಾ ಗೋಬಿ ಮಂಚೂರಿ?
ಹೌದು ಕಣೆ, ನೀನ್ ಯಾಕೆ ಈ ತರ ಸಾಕಾಗ್ತಾ ಇದೀಯಾ? ನೀನ್ ಗೋಬಿ ಮಂಚೂರಿ ತಿನ್ನೋದೇ ಇಲ್ಲ ಅಲ್ವಾ?
ಗೋಬಿ ಮಂಚೂರಿ ಬ್ಯಾನ್ ಆದಂಗೆ ಪಾನಿಪುರಿ ಬ್ಯಾನ್ ಆಗ್ಬಿಟ್ರೆ?
ನೋಡಲ್ಲ ಫ್ರೆಂಡ್ಸ್, ಗೋಬಿ ಮಂಚೂರಿ ಬ್ಯಾನ್ ಆಗುತ್ತೆ ಅಂದ್ರೆ ನನ್ನ ಹೆಂಡತಿ ರಿಯಾಕ್ಷನ್ ಹೇಗಿರುತ್ತೆ ಅಂತ, ಇನ್ನ ಪಬ್ಲಿಕ್ ರಿಯಾಕ್ಷನ್ ಹೇಗಿರುತ್ತೆ ಅಂತ ಕೇಳೋಣ ಬನ್ನಿ. ಅಂಕಲ್, ನೀವು ಗೋಬಿ ಮಂಚೂರಿ ತಿಂತೀರಾ?
ತಿಂತೀವಿಪ್ಪ.
ಇವಾಗ ಕರ್ನಾಟಕದಲ್ಲಿ ಗೋಬಿ ಮಂಚೂರಿನ ಬ್ಯಾನ್ ಮಾಡ್ಬೇಕು ಅಂತಿದ್ದಾರೆ, ಮಾಡ್ಬೇಕಾ ಬೇಡವಾ?
ಆರೋಗ್ಯ ಕೆಟ್ಟದಾದ್ರೆ ಬ್ಯಾನ್ ಮಾಡಿ, ಬ್ಯಾನ್ ಮಾಡ್ಬೇಕು.
ಬ್ಯಾನ್ ಮಾಡ್ಬೇಕಾ? ಹಾ, ಈಗ ಅದನ್ನೇನಾದ್ರು ಬ್ಯಾನ್ ಮಾಡ್ಬಿಟ್ರೆ ಎಷ್ಟೋ ಜನ ಅದನ್ನೇ ನಂಬ್ಕೊಂಡು ಬದುಕ್ತಾ ಇದಾರೆ. ಯಾಕಂದ್ರೆ ಫುಟ್ಪಾತ್ ಗಳಲ್ಲಿ ಅಂಗಡಿಗಳೆಲ್ಲ ಹಾಕೊಂಡಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆ ಬೇರೆ ಯಾವ್ದಾದ್ರು ರೂಟ್ ತೋರ್ಸ್ಕೊಡ್ಬೇಕು ಬೇರೆ.
ಎಷ್ಟೋ ಜನ ಬಂಡವಾಳ ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ.
ಬಂಡವಾಳ ಹಾಕಿದ್ದಾರೆ.
ತುಂಬಾ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ.
ಆರ- ಆ- ಆರೋಗ್ಯ ದೃಷ್ಟಿಯಿಂದ ತೊಂದರೆ ಆಗುತ್ತೆ. ನೀವು ಇದ್ ಬಿಟ್ಟು ಬೇರೆ ಯಾವ್ದಾರು ರ- ಬೇರೆ ರೂಟ್ ಅಲ್ಲಿ ಇದ್ ಮಾಡ್ರಪ್ಪ ಅಂತಂದ್ಬಿಟ್ಟು ನೀವು ಸ್ವಲ್ಪ ತಿಳುವಳಿಕೆ ಹೇಳಿ ಕೊಡಬೇಕು.
ನೀವಂತೂ ಕಡ್ಡಾಯವಾಗಿ ಗೋಬಿ ತಿನ್ನೋದ್ ಬಿಟ್ಬಿಡ್ತೀರಾ?
ಬಿಟ್ಬಿಡ್ತೀವಿ.
ಮತ್ತೇನ್ ಬೇರೆ ತಿಂತೀರಾ?
ಬೇರೆ ಯಾವ್ದು ಇಲ್ಲ, ನಾ ಆರೋಗ್ಯಕ್ಕೆ ಒಳ್ಳೇದಾಗಿದ್ರೆ ಯಾವ್ದಾರು ತಿಂತೀವಿ, ಯಾಕಂದ್ರೆ ಹಾ.
Okay, thank you uncle. Aunty ನಮಸ್ಕಾರ.
ನಮಸ್ಕಾರ.
ಯಾವ ಕಡೆಯವರು? ರಾಮೋಳ್ಳಿ. ಗೋಬಿ ತಿಂತೀರಾ?
ಹ್ಮ್.
ಈಗ ಕರ್ನಾಟಕದಲ್ಲಿ ಗೋಬಿ ಮಂಚೂರಿನ ಬ್ಯಾನ್ ಮಾಡ್ಬೇಕು ಅಂತಿದ್ದಾರೆ, ಮಾಡ್ಬೇಕಾ ಬೇಡವಾ?
ಅದು ಜನಗಳ ಮೇಲೆ ಡಿಪೆಂಡ್ ಆಗುತ್ತೆ. ಜನಗಳ ಮನ್ಸಿನ ಮೇಲೆ ಅವ್ರ ಪ ಏನ್ ಒಳ್ಳೇದ್ ಬೇಕು ಅಂತಂದ್ರೆ ತಿನ್ಬಾರ್ದು.
ಈಗ ನೀವು ನಿಮ್ಗೆ ಇಷ್ಟ ಇಲ್ವಾ ಗೋಬಿ?
ಕೆಟ್ಟದಾದ್ರೆ
ಗೋಬಿ ನಿಮ್ಗೆ ಇಷ್ಟ ಇಲ್ವಾ?
ಯಾರಿಗಿಷ್ಟ ಇಲ್ಲ, ತಿಂತಾರೆಲ್ಲ.
ಅದನ್ನ ಬ್ಯಾನ್ ಮಾಡ್ಬೇಕಾ ಬೇಡವಾ?
ಅದು ಜನಗಳ ಮೇಲೆ ಡಿಪೆಂಡ್. ಅದೇ ಬ್ಯಾನ್ ಮಾಡ್ಬೇಕು ಅನ್ನೋದು, ಅವರು ಬ್ಯಾನ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಜನಗಳೆಲ್ಲ ಇದಾಗಿ ನಮ್ಮ ಆರೋಗ್ಯಕ್ಕೆ ಒಳ್ಳೇದು ಅಂತ ಅಂತಿದ್ರೆ ಅವರು ಬ್ಯಾನ್ ಮಾಡ್ಬೇಕು, ಇಲ್ಲ ಅಂದ್ರೆ ಇಲ್ಲ.
ಜನಗಳ ಅನಿಸಿಕೆ ಅಂದ್ರೆ ನಿಮ್ಮ ಅನಿಸಿಕೆನ ಕೇಳ್ತಾ ಇರೋದು. ನಿಮ್ಮ ಅನಿಸಿಕೆ ಏನು?
ನಮ್ಗೆ ಅಂತಂದ್ರೆ ಇವಾಗ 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 ಸ್ವಲ್ಪ ಗೊತ್ತಾಗಿದೆ, ಇವಾಗ ತಿಂತಾ ಇಲ್ಲ.
ತಿಂತಾನೆ ಇಲ್ವಾ?
ಹಾ, ಇವಾಗ ಇವಾಗ ಗೊತ್ತಾದ್ಮೇಲೆ ತಿಂತಾ ಇಲ್ಲ.
ಎಷ್ಟೋ ಜನ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ದಾರೆ, ಅದನ್ನೇ ಫುಟ್ಪಾತ್ ಗಳಲ್ಲಿ ಅಂಗಡಿಗಳಲ್ಲಿ ಹಾಕೊಂಡು ಜೀವನ ಮಾಡ್ತಿದ್ದಾರೆ.
ತಾನೇ ಅವ್ರಿಗೆ ತೊಂದ್ರೆ ಆಗುತ್ತೆ ಪಾಪ.
ಬ್ಯಾನ್ ಮಾಡ್ಬಿಟ್ರೆ ಅವ್ರ ಜೀವನ ಕಷ್ಟ ಆಗುತ್ತಲ್ಲ, ಅದಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ, ಅವ್ರಿಗೆ ತೊಂದ್ರೆ ಆಗುತ್ತೆ, ಅದಕ್ಕೆ ನಾವೇ ಅದೇ ಬೇರೆ ಏನಾದ್ರು ನೋಡ್ಕೋಬೇಕಾಗತ್ತೆ ಅಷ್ಟೇ. ಪಾನಿಪುರಿ ಅವೆಲ್ಲ ಮಾಡ್ಬೋದಲ್ಲ, ಬೇರೆ ಕೆಲಸ.
ಹಾ ಪಾನಿಪುರಿ ಅಂಗಡಿ ಬೇರೆ, ಗೋಬಿ ಬೇರೆ. ಗೋಬಿನೇ ನಂಬ್ಕೊಂಡು ಎಷ್ಟೋ ಜನ ಮಾಡ್ತಿದಾರೆ ಅದಕ್ಕೆ.
ಅದೇನೆ ಗೋಬಿ ಹ್ಞೂ ತುಂಬಾ ಜನ ಇದ್ದಾರೆ, ಅವ್ರಿಗೆಲ್ಲ ಕಷ್ಟ ಆಗುತ್ತೆ.
ಹಾ, Okay, thank you uncle. Gobi ತಿಂತೀರಾ?
ತಿಂತೀವಿ ಸಾ.
ತಿಂತೀರಾ?
ಹಾ, ಇಷ್ಟ.
ಇಷ್ಟ ಗೋಬಿ ಅಂದ್ರೆ? ಇವಾಗ ಕರ್ನಾಟಕದಲ್ಲಿ ಗೋಬಿನ ಬ್ಯಾನ್ ಮಾಡ್ತಾ ಇದಾರೆ, ಈಗ ಬ್ಯಾನ್ ಮಾಡ್ಬೇಕಾ ಬೇಡವಾ?
ಬ್ಯಾನ್ ಮಾಡಬೇಕು.
ಬ್ಯಾನ್ ಮಾಡ್ಬೇಕಾ?
ಹಾ, ಎಲ್
ಬ್ಯಾನ್ ಮಾಡ್ಬಿಟ್ರೆ ಎಷ್ಟೋ ಜನ ಅದೇ ನಂಬ್ಕೊಂಡು ಜೀವನ ಮಾಡ್ತಾ ಇದೀರಲ್ಲ,
ಆರೋಗ್ಯ ಕೆಟ್ಟೋಯ್ತದಲ್ಲ ಸಾ, ಚೆನ್ನಾಗಿದ್ರೆ ತಾನೇ ಜೀವನ.
ಅಲ್ಲ ಅವ್ರ ಕತೆ ಹೆಂಗೆ ಅಂತ?
ಏನೋ ಒಂದು ಮಾಡ್ಬೋದಲ್ಲ ಮುಂದಕ್ಕೆ.
ನೀವೇನೋ ಸೊಪ್ಪು ಹಾರ್ಕೊಂಡು ಜೀವನ ಮಾಡ್ತಾ ಇದೀರಾ, ಅವ್ರ ಕತೆ ಹೆಂಗೆ?
ಅವರು ಏನಾದ್ರು ಒಂದು ಮಾಡ್ಬೋದಲ್ಲ, ಅವರು ಏನೋ ಒಂದು ಮಾಡ್ಬೋದು.
ಹಾ, ಒಟ್ನಲ್ಲಿ ಬ್ಯಾನ್ ಮಾಡ್ಬೇಕು.
ಹ್ಞೂ, ತಿನ್ನಕ್ಕಾಗಲ್ಲ.
ಗೋಬಿ ತಿನ್ನಲ್ಲ. ಗೋಬಿ ಬಿಟ್ರೆ ಬೇರೆ ಏನಾದ್ರು ಇಷ್ಟನಾ?
ಬೇರೆ ಅಂದ್ರೆ ಪಾನಿಪುರಿ,
ಹ್ಮ್, ಒಂದೇ ಇರೋದು ಗೋಬಿ ಬಿಟ್ರೆ ನೆಕ್ಸ್ಟ್ ಪಾನಿಪುರಿನೇ, ಇನ್ನೇನಿದೆ?
ಹ್ಞೂ, ಪಾನಿಪುರಿ ಇನ್ನಷ್ಟೇ.
ಒಟ್ಟಲ್ಲಿ ಬ್ಯಾನ್ ಮಾಡ್ಬೇಕು.
ಹ್ಞೂ.
Thank you sir. ನಮಸ್ಕಾರ. ಯಾವ ಕಡೆ?
ನಾವು ಕೊಳ್ಳೇಗಾಲ.
ಕೊಳ್ಳೇಗಾಲ.
ತುಂಬಾ ಚೆನ್ನಾಗಿ ಬರುತ್ತೆ ನಿಮ್ ವಿಡಿಯೋಸ್.
Thank you. Gobi ತಿಂತೀರಾ?
ಗೋಬಿ ತಿಂತಾ ಇದ್ವಿ, ಇಲ್ಲ ಮುಂದೆನೂ ತಿಂತೀವಿ.
ಹ್ಮ್,
ಅದೇನದು ರಾಸಾಯನಿಕ ಅದೇನೋ ಅಂತಾರಲ್ಲ,
ಅದನ್ನೇ ಹೇಳ್ತಾ ಇದೀನಿ. ಈಗ ಕರ್ನಾಟಕದಲ್ಲಿ ಗೋಬಿನ ಬ್ಯಾನ್ ಮಾಡ್ಬೇಕು ಅಂತಿದ್ದಾರೆ, ಅದು ಬ್ಯಾನ್ ಮಾಡ್ಬೇಕಾ ಬೇಡವಾ?
ಇಲ್ಲ ಖಂಡಿತ ಬೇಡ. ಅದ್ರಲ್ಲಿ ಏನಾದ್ರು ಆ, ಕೆಟ್ಟ ಪದಾರ್ಥ ಅಂಶಗಳಿದ್ರೆ ತೆಗೀಲಿ. ಪಾಪ ಅವ್ರದ್ದು ಜೀವನ ಏನ್ ನಡೀತಾ ಇದೆ, ಆ, ನಾವು ಅವ್ರ ಭವಿಷ್ಯನ ನೋಡ್ಬೇಕಲ್ವಾ.
ಬ್ಯಾನ್ ಮಾಡೋದು ನಿಮ್ಗೆ ಇಷ್ಟ ಇಲ್ಲ?
ಈ ನನ್ ಇಷ್ಟ ಇಷ್ಟ ಅಂತಲ್ಲ, ಅವ್ರ ಕಷ್ಟ ನೋಡಕ್ ಆಗಲ್ವಲ್ಲ, ಅದಕ್ಕೋಸ್ಕರ ಇಷ್ಟ ಇಲ್ಲ.
ಅದೇ ನಾನು ಹೇಳ್ತಾ ಇರೋದು, ಎಷ್ಟೋ ಜನ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿದ್ದಾರೆ.
ಲಕ್ಷಾಂತರ ಜನ ಇದೆ.
ಹಾ, ಈಗ ನಿಮ್ಮ ಅಭಿಪ್ರಾಯ ಅದು ಬ್ಯಾನ್ ಮಾಡ್ಲೇಬೇಕಾ ಬೇಡ?
ನನ್ನ ಅಭಿಪ್ರಾಯ ಎಲ್ಲ ಬ್ಯಾನ್ ಮಾಡ್ಬೇಕು ಅಂತೇನಿಲ್ಲ, ಅದ್ರಲ್ಲಿ ಏನಾದ್ರು ಅಪಾಯಕಾರಿ ಪದಾರ್ಥ ಇದ್ದು ಅದನ್ನ ತೆಗೆದು ಆ, ಮಾಡಿದ್ರೆ ಅದ್ರಲ್ಲಿ ಏನೋ ನಮ್ದೇನು ಅಭ್ಯಂತರ ಇಲ್ಲ.
ಟಿವಿ ನೋಡ್ತಾ ಇರ್ತೀರಾ, ಅದ್ರ ಬಗ್ಗೆ ಏನ್ ಪ್ರಾಬ್ಲಮ್ ಅಂತ ಗೊತ್ತಾ?
ಟಿವಿ ನೋಡಕ್ಕಿಂತ ನಿಮ್ದು ಹೆಚ್ಚಿಗೆ ರೀಲ್ಸ್ ನೋಡ್ತಾ ಇರ್ತೀವಿ ಮೇಡಮ್.
ಇರ್ಲಿ, thank you. ಅದ್ರ ಬಗ್ಗೆ
ನಿಮ್ದು ಚೆನ್ನಾಗಿ ಚೆನ್ನಾಗಿ
ಗೋಬಿ ಈಗ ಅದ್ರ ಬಗ್ಗೆ ಏನಕ್ಕೆ ಬ್ಯಾನ್ ಮಾಡ್ತಾ ಇದೀರಿ ಅಂತ ಗೊತ್ತಾ ನಿಮ್ಗೆ?
ಹಾ ಗೊತ್ತು.
ಏನಕ್ಕೆ?
ಅದೇನದು ಕ್ಯಾನ್ಸರ್ಗೆ ಸಂಬಂಧಪಟ್ಟಂತ ಏನೋ ಕಲರ್ ಹಾಕ್ತಾರೆ, colour food.
Food colouring, food colouring.
ಮತ್ತೆ ಈ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಈ ಹುಡಿ ಉಪ್ಪಿಗೆ ಬೆರೆಸ್ಬಿಟ್ಟು ಹಾಕ್ತಾರೆ, ಅದು ಮಿಸ್ಟೇಕ್, ಅದು ಹಾಕ್ಬಾರ್ದು.
ಹ್ಮ್,
ಸುಮಾರು ಸಾರಿ ಈ ವಿಚಾರ ಮೊದಲು ಬೇರೆ ರಾ- ಬೇರೆ ಸ್ಟೇಟಲ್ಲಿ ಬಂದ್ ಮಾಡಿದ್ರು, ಆಮೇಲೆ ಇಲ್ಲಿಗೆ ಬಂದಿದೆ. ಅದನ್ನ ಬ್ಯಾನ್ ಮಾಡ್ಬೇಕು ಅಂತೇನಿಲ್ಲ, ಅದರಲ್ಲಿ ಕ್ಯಾನ್ಸರ್ ಆರೋಗ್ಯಕ್ಕೆ ಯಾವುದು ಕೆಟ್ಟದಾಗುತ್ತೆ ಅದನ್ನ ಬಿಟ್ಟು ಮಾಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ.
ಯಾಕಂದ್ರೆ ಇವಾಗ ಸದ್ಯಕ್ಕೆ ಗೋಬಿ ಬಂದವ್ರೆ, ಆಮೇಲೆ ಕಬಾಬು ಅಂತಾರೆ, ಆಮೇಲೆ ಪಾನಿಪುರಿ ಅಂದ್ರೆ ಎಲ್ಲ ಬ್ಯಾನ್ ಆಗ್ತಾವೆ, ಅದೇನ್ ಮಾಡ್ತೀರಾ?
ಎಲ್ಲದಕ್ಕೂ ಎಲ್ಲ ಬ್ಯಾನ್ ಆದ್ರೆ ಪಾಪ ಜೀವನ ಮಾಡೋದು ಹೆಂಗೆ? ಎಲ್ಲ ದಯವಿಟ್ಟು ಹಂಗೆಲ್ಲ ಬೇಡ.
ಹೌದು, ನೀವ್ ಹೇಳೋದು. ಹ್ಮ್,
ಆ, ಒಳ್ಳೆ ರೀತಿಲಿ ಜನಕ್ಕೂ ತೊಂದರೆ ಆಗ್ಬಾರ್ದು, ಅವ್ರ ಜೀವನಕ್ಕೂ ತೊಂದರೆ ಆಗ್ಬಾರ್ದು. ಆ ಥರದಲ್ಲಿ ಮಾಡ್ಕೊಂಡ್ರೆ ನಮ್ದೇನು ಅಭ್ಯಂತರ ಇಲ್ಲ.
Thank you.
ಅಕ್ಕ, ಗೋಬಿ ತಿಂತೀರಾ ನೀವು?
ಇಲ್ಲ, ತಿನ್ನಲ್ಲ ಇವಾಗ.
ಯಾಕೆ ತಿನ್ನಲ್ಲ?
ಇವಾಗೇನೋ ಕಲರ್ಸ್ ಮಿಕ್ಸ್ ಮಾಡ್ತಾರೆ ಅಂತ ತಿನ್ನಲ್ಲ.
ಬ್ಯಾನ್ ಮಾಡ್ಬೇಕಾ?
ಮಾಡಬಾರ್ದು. ಅದೇ ಕಲರ್ ಹಾಕ್ತೆ ಮಾಡಿದ್ರೆ ತಿನ್ಬೇಕು, ಕಲರ್ ಹಾಕಿದ್ರೆ ತಿನ್ಬಾರ್ದು.
ಒಳ್ಳೆ ರೀತಿಲಿ ಮಾಡ್ಲಿ ಅಂತ, ಯಾರಿಗೂ ತೊಂದ್ರೆ ಆಗ್ಬಾರ್ದು ಅಂತ.
ಒಳ್ಳೆ ರೀತಿಲಿ ಮಾಡ್ಲಿ. ಹೌದು.
ಗೋಬಿ ಅಂದ್ರೆ ತುಂಬಾ ಇಷ್ಟ.
ಹ್ಮ್. ಅದು ಬಿಟ್ಟಿ ಏನ್ ಮಾಡಕ್ಕಾಗತ್ತೆ?
ಅಕಸ್ಮಾತ್ ಬ್ಯಾನ್ ಆದ್ರೆ ಮನೇಲಿ ಮಾಡ್ತೀರಾ?
ಮನೇಲಿ ಮಾಡ್ಕೋಬೇಕು ಕಲರ್ ಹಾಕ್ತಂತೆ.
Thanks.
ಬನ್ನಿ ಬನ್ನಿ, ಒಂದ್ ನಿಮಿಷ ಒಂದ್ ನಿಮಿಷ ಬನ್ನಿ, ಹತ್ರ ಬನ್ನಿ ಈ ಕಡೆಗೆ. ಗೋಬಿ ತಿಂತೀರಾ ನೀವು?
ಓ ಪಕ್ಕ ತಿಂತೀವಿ.
ಹಾ, ಇವಾಗ ಕರ್ನಾಟಕದಲ್ಲಿ ಗೋಬಿನ ಬ್ಯಾನ್ ಮಾಡ್ಬೇಕು ಅಂತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಬ್ಯಾನ್ ಮಾಡ್ಬೇಕಾ ಬೇಡವಾ?
ಮಟನ್ ಚಿಕನ್ ತಿಂದೇ ಇರೋರೆಲ್ಲ ಗೋಬಿ ತಿಂದ ಆಸಕ್ತಿ ಇರ್ಸ್ಕೊತಾರೆ.
ಹೌದು, ಲಿಂಗಾಯತರುಗಳು ಮಟನ್ ತಿಂದಾರ.
ಅವರು ತಿನ್ನೋದು ಮೊದ್ಲೇ ಅವರು ತಿಂತಾರೆ, ಅದಕ್ಕೆ ಹ್ಮ್ ತಿಂತಾರೆ.
ನಾನ್ ನಾನು ವೆಜಿಟೇರಿಯನ್ಗಳು ವೆಜಿಟೇರಿಯನ್ಗಳು ಈಗ
ಅದು ಬ್ಯಾನ್ ಮಾಡ್ಬಿಟ್ರೆ ಯಾಕ್ ಮಾಡ್ಬೇಕು?
ಬ್ಯಾನ್ ಮಾಡ್ಲೇಬೇಕು ಅಂತಿದ್ದಾರೆ. ನೀವು ಮಾಡ್ಬಾರ್ದ ನಿಮ್ಗೆ?
ಹ್ಮ್ ಯಾಕ್ ಮಾಡ್ಬೇಕದ್ರಲ್ಲಿ ಏನ್ ಪ್ರಾಬ್ಲಮ್ ಹೇಳ್ಬೇಕಲ್ವಾ?
ಫುಡ್ ಹಾಕ್ತಾರೆ ಅನ್ನೋದಕ್ಕೋಸ್ಕರ ಬ್ಯಾನ್ ಮಾಡ್ತಾ ಇರೋದು ಅದು. ನೀನ್ ಅದಕ್ಕೆ ಸಜೆಷನ್ ಕೇಳ್ಬ.
ಕಲರ್ ಫುಡ್ ಹಾಕ್ತವ್ರೆ, ಇದೇನ್ ಬೆಳಗದಂತ ಹೋಯ್ತಾರೆ ಜನ ಎಲ್ಲ ಕಲರ್ ಆಗಿರೋದಕ್ಕೆ ಇಷ್ಟಪಡೋದು.
ಕಲರಿಂಗ್ ಫುಡ್ ಅಲ್ಲಿ ಕ್ಯಾನ್ಸರ್ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಬ್ಯಾನ್ ಮಾಡ್ಬೇಕು ಅಂತಾರೆ.
ಇಲ್ಲಾಂದ್ರೆ ಕ್ಯಾನ್ಸರ್ ಬರಲ್ವಾ?
ಅದು ಗೊತ್ತಿಲ್ಲ.
ಮಾಡ್ಬೇಕಾ ಕಲರ್ ಹಾಕಿ ಮಾಡ್ಬೇಕಾ ಸಜೆಷನ್ ಕೊಡು.
ಮತ್ತೆ ಅಲ್ಲ, ಇಲ್ಲಾಂದ್ರೆ ಕ್ಯಾನ್ಸರ್ ಬರಲ್ವಾ? ಅದ್ ತಿಂದ್ರೆ ಮಾತ್ರ ಬರುತ್ತಾ, ಇಲ್ಲಾಂದ್ರೆ ಬರಲ್ವಾ?
ತಿಂದ್ರೆ ಬರಲ್ವಾ? ಅಂತ
ಹೇಳ್ದವ್ರು ಯಾರೋ ಅವ್ರನ್ನ ಕೇಳ್ಬೇಕು.
ತಿಂದ್ರೆ ಮಾತ್ರ ಬರುತ್ತಾ, ತಿಂದೆ ಹೋದ್ರೆ ಬರಲ್ವಾ?
ನೀವು ವೆಜಿಟೇರಿಯನಾ?
ಇಲ್ಲ ಇಲ್ಲ.
ಇವ್ರೊಬ್ರು ಮಾತ್ರ ವೆಜಿಟೇರಿಯನ್.
ಅವರು ಅವರು ಕಬಾಬ್ಗೆಲ್ಲ ಹಾಕ್ತಾರಲ್ಲ ಕಲರ್ ಪುಡಿ, ಅದು ಕೆಂಪಗಾಗಲ್ವಾ? ಅದು ಹಂಗೆ ಗೋಬಿನೂ ಅದು
ಕಲರಿಂಗ್ ಅಂದ್ರೆ ಟೇಸ್ಟಿಂಗ್ ಪೌಡರ್ ಕೂಡ ಬರುತ್ತೆ,
ಟೇಸ್ಟಿಂಗ್ ಪೌಡರ್ ಹಾಕ್ತಾರೆ
ಹ್ಮ್
ಕಲರಿಂಗ್ ಪೌಡರ್ ಬರುತ್ತೆ, ತುಂಬಾ ಬೇರೆ ಬೇರೆ ತರ ಬರುತ್ತೆ.
ಅದರಿಂದ.
ಅದ್ರ ಬಗ್ಗೆ ಹೇಳ್ತಾರೆ ಅವ್ರು.
ಬೇರೆ ಬೇರೆ ತರ ಹಾಕ್ತಾರೆ. ಆದ್ರೂ ಗೋಬಿ ಇರ್ಬೇಕಪ್ಪ, ಅದ್ ಹೆಂಗೆ ಗೋಬಿ ಇಲ್ದಿರ ಆಯ್ತದ?
ಈ ಬ್ಯಾನ್ ಮಾಡ್ತಾರೆ ಗೊತ್ತಿಲ್ಲ ನಿನ್ಗೆ?
ಗೋಬಿ ಬಿಟ್ಟಿರಕ್ ಆಗಲ್ಲ.
ಹ್ಮ್ ಬ್ಯಾನ್ ಮಾಡ್ತಾರೆ ಅಂತ ನಮ್ಮನ್ನು ಹೇಳ್ದ. ನಾನ್ ನನ್ಗೂ ಬೈದೆ, ಏನಕ್ ಬ್ಯಾನ್ ಮಾಡ್ತಾರಲ್ಲ ಅಂತ ಅವ್ನ್ ಬೈದ್ ಸುಮ್ನೆ ಅದೇ.
ನಿಮ್ಗೆ ಇಷ್ಟ ಒಟ್ನಲ್ಲಿ?
ಹ್ಮ್
ನಿಮ್ಗೆ ಗೋಬಿ ಇಷ್ಟನಾ?
ನಮ್ಮ ಇಷ್ಟ.
ಬ್ಯಾನ್ ಮಾಡಂಗಿಲ್ವಾ?
ಅಯ್ಯೋ, ಅವ್ರ ಫುಲ್ ಎಲ್ಲ ಇದು. ಯಾರಿಗೂ ಬ್ಯಾನ್ ಮಾಡಂಗಿಲ್ಲ, ಎಲ್ಲರಿಗೂ ಬೇಕೇ ಬೇಕದು.
ನೀನು ಹೇಳ್ಬ, ನೀನು ಒಂದ್
ಎಲ್ರಿಗೂ ಗೋಬಿ ಬೇಕು.
ಎಲ್ಲರಿಗೂ ಗೋಬಿ ಬೇಕೇ ಬೇಕು.
ಸಜೆಷನ್ ಕೊಡು.
ಗೋಬಿ ಇರ್ಲಿ, ಅದ್ಯಾಕ್ ಬ್ಯಾನ್ ಮಾಡ್ತಾರೆ? ಕ್ಯಾನ್ಸರ್ ಬರೋದು ಹೆಂಗಿರು ಬರುತ್ತೆ, ಸಾಯರ್ ಹೆಂಗಿದ್ರು ಸಾಯ್ತಾರೆ.
ಏನ್ ಹೇಳ್ಬೇಕಾ, ಗೋಬಿ ಬೇಕು ಬಟ್ ಕಲರ್ ಹಾಕದೆ ವೈಟ್ ಅಲ್ಲೇ ಆದ್ರೂ ಪರವಾಗಿಲ್ಲ ಗೋಬಿ ಮಾಡಿ ಅಂತ ಕೇಳು.
ಹ ಹ್ಮ್ ವೈಟ್ ಹಾಕೊಂಡ್ರೆ ಏನ್ ಹಾಕ್ತಾರೆ ಗೊತ್ತಾ?
ನೆಕ್ಸ್ಟ್ ಕಬಾಬ್ ಬ್ಯಾನ್ ಮಾಡ್ತಾರೆ.
ಆಮೇಲೆ ಬೇರೆ ಏನಾರ ಹಾಕ್ತಾರೆ ಅವ್ರು.
ಹಾಕಿದ್ರೆ ಬ್ಲಾಕ್ ಕಲರ್ ಆಗಿ ಕಲರ್
ಓ, ನಿಮ್ಗೆ ವೆಜ್ ಅಲ್ವಾ? ನಾವು ನಾನ್ ವೆಜ್ ಕೇಳಿದ್ರು
ಏನಾದ್ರೂ ಅಷ್ಟೇಯ. ಹ್ಮ್ ಬೇಕು ಇರ್ಲಿ ಗೋಬಿ, ಯಾಕ್ ಬೇಡ?
ಒಟ್ನಲ್ಲಿ ಗೋಬಿ ಬೇಕು, ಎಲ್ರಿಗೂ ಬೇಕು.
ಹಾ, ಬೇಕೇ ಬೇಕು.
ಅಲ್ಲ, ಕ್ಯಾನ್ಸರ್ ಹಂಗೂ ಬರುತ್ತೆ ಹಿಂಗೂ ಬರುತ್ತೆ, ಗೋಬಿ ತಿಂದ್ರು ಬರುತ್ತೆ, ಬ ತಿಂದವರು ಬರುತ್ತೆ. ಏನ್ ತಿಂದ್ರು ಅದ್ರಲ್ಲೊಂದ್ ಬಂದೇ ಬರ್ತದೆ. ಸಾಯೋರ್ ಇಷ್ಟ್ ದಿನ ಅಂತ ಬ್ರಹ್ಮ ಕಳ್ಸಿದ್ಮೇಲೆ ಸಾವು ಸಾವು ಇಷ್ಟೇ ಅಂತ
ಇದ್ ಕಂಡಿಡ್ದವ್ರು ಯಾರೋ ಗೊತ್ತಿಲ್ವಲ್ಲ, ಗೋಬಿ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಕಂಡಿಡ್ದವ್ರು ಯಾರಿದ್ನ? ಗೋಬಿ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಕಂಡಿಡ್ದವ್ರು ಯಾರಿದ್ನ? ಡಾಕ್ಟರ್ಗಳು. ಈಗ ಹಂಗಾರೆ ಡಾಕ್ಟರ್ ಹೇಳಿದ ತಕ್ಷಣ ಹಂಗಾರೆ ಸ್ಟಾಪ್ ಮಾಡ್ಬಿಡ್ತಾರೆ, ಗೋಬಿ ಯಾರು ತಿನ್ನೋದೇ ಇಲ್ವಾ, ಬಿಟ್ಟೇ ಬಿಡ್ತಾರ.
ಮಾಡನೇನು. ಆ
ಮಾಡಿರೋ ತಿಂದೇ ಇದ್ರೆ ಮನೇಲಾರು ಮಾಡ್ಕೊ ತಿಂತಾರೆ.
ಅದೇಯ ಎಷ್ಟೋ ಜನ
ಒಟ್ನಲ್ಲಿ ಬ್ಯಾನ್ ಹಾಕ್ಬಾರ್ದು.
ಆಗ್ಬಾರ್ದು, ಬೇಕೇ ಬೇಕು ಎಲ್ಲರಿಗೂ.
ಓಕೆ, thank you.
ಮತ್ತೆ ಎಲ್ಲ ಗೋಬಿ ಗೋಬಿ ಕೊಡಿಸ್ತೀನಿ ಅನ್ಬಿಟ್ರ ಅದು.
ಮುಂದೆ ಹೋಗಿ ಅಲ್ಲಿ ಲೆಫ್ಟ್ ತಗೊಂಡ್ರೆ ಸಿಗುತ್ತೆ. ಅಂಕಲ್, ಎಷ್ಟು ಬಾಳೆಹಣ್ಣು ಕೆಜಿ?
ಬರೀ ಐವತ್ತು.
ಬರೀ ಐವತ್ತು. ನೀವು ಗೋಬಿ ತಿಂತೀರಾ?
ಗೋಬಿ ತಿಂತೀವಿ, ಇಷ್ಟ.
ಹಾ,
ಏನ್ ಮಾಡೋದು, ತಿನ್ಲೇಬೇಕಲ್ಲ.
ಇವಾಗ ಅದನ್ನ ಬ್ಯಾನ್ ಮಾಡ್ಬೇಕು ಅಂತಿದ್ದಾರೆ, ಅದ್ರ ಬಗ್ಗೆ ಏನ್ ಮಾಡ್ಬೇಕಾ ಬೇಡ?
ಧ್ಯಾನ ಎಲ್ಲಾರು ತಿನ್ನಂತೆ ತಿನ್ನೋದು ತಾನೆ, ಇನ್ನೇನು ಮಾಡೋಕ್ಕಾಗಲ್ಲ.
ಹಾ, ಅಲ್ಲ, ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ಬೇಕಾ ಬೇಡವಾ?
ಬ್ಯಾಕಾಗಿ ಏನಕ್ಕೆ ಮಾಡ್ತಾರೆ? ಎಲ್ಲ ತಿನ್ನಂತೆ ತಾನೆ ತಿನ್ನೋದು.
ಅದನ್ನೇ ಹೇಳ್ತಾ ಇರೋದು.
ಹ್ಮ್ ನಾವು ತಿಂತೀವಿ, ನಾವು ಇಷ್ಟ.
ನಿಮ್ಗೆ ಅದನ್ನ ತಿನ್ಬೇಕು, ನಿಮ್ಗೆ ಇಷ್ಟ ಒಟ್ನಲ್ಲಿ. ಒಟ್ನಲ್ಲಿ ಬ್ಯಾನ್ ಮಾಡ್ಬೇಕಾ ಬೇಡ ಅಂತ ನಾನು ಕೇಳ್ತಾ ಇರೋದು.
ಏನಕ್ಕೆ ಬೇಡಿ,
ಬೇಡ ಬೇಡ.
ಎಲ್ಲರಿಗೂ ಇಷ್ಟ ತಾನೆ ಅದು.
ಹ್ಮ್, ಹಂಗಾಗಿ ಬ್ಯಾನ್ ಮಾಡೋದು ಬೇಡ. Okay, thank you. ನಿಂತ್ಕೊಳ್ಳಿ ಒಂದ್ ನಿಮಿಷ, ಮುಗೀತಾ ಕೆಲ್ಸ?
ಹಾ, ಮುಗೀತು ಹೇಳಿ.
ಅದೇ ಈಗ ಗೋಬಿ ತಿಂತೀರಾ ನೀವು?
ತಿನ್ನಲ್ಲ ಗೋಬಿಯ,
ಗೋಬಿ ತಿನ್ನಲ್ವಾ? ಗೋಬಿ ತಿನ್ನಲ್ಲ ಅಂದ್ರೆ ಜಾಸ್ತಿ ಕೇಳಂಗಿಲ್ಲ ನಿಮ್ಮ ಹತ್ರ. ಏನು
ನನ್ ಗೋಬಿನ ಬಿಟ್ಬಿಟ್ಟಿದ್ದೀನಿ, ತಿನ್ನಲ್ಲ. ಏಕೆ ತಿನ್ನಲ್ವಲ್ಲ, ಬಿಟ್ಬಿಟ್ಟಿದ್ದೀನಿ.
ತಿಂತೀರಂತಲ್ಲ, ಮುಂಚೆನೂ ತಿಂತಾ ಇರ್ಲಿಲ್ವಾ?
ಮುಂಚೆ ತಿಂತಿದ್ದೆ, ಗೋಬಿ ಅಂದ್ರೆ ತುಂಬಾನೇ ಇಷ್ಟ ಅಲ್ವಾ, ಅದ್ರಿಂದ ತಲೆನೋವಿಗೆ ಅರ್ ನಂಜುಗುಡ್ಗ ಅರ್ಕ ಮಾಡ್ಕೊಂಡು ಬಿಟ್ಬಿಟ್ಟಿದ್ದೀನಿ. ಗೋಬಿ
ಗೋಬಿ ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ಬೇಕು ಅಂತಿದ್ದಾರೆ, ನಿಮ್ಮ ಇಷ್ಟ ಏನು ಮಾಡ್ಬೇಕಾ ಬೇಡವಾ?
ನನ್ಗಿಷ್ಟ ಇಲ್ವಲ್ಲ, ನಾನ್ ತಿನ್ನೋದೇ ಇಲ್ವಲ್ಲ. ಅವ್ರು ಬ್ಯಾನ್ ಮಾಡ್ದೆ ಅಷ್ಟು, ಬ್ಯಾನ್ ಮಾಡಿಲ್ಲ ಅಂದ್ರೆ ಅಷ್ಟೇ ಗೊತ್ತಿಲ್ಲ.
ಎರಡು ಕಡೆ ಇದು ಮಾಡ್ಕೊಂಡ್ ಮಾಡ್ಕೊಳ್ಳಿ, ಬಿಟ್ರೆ ಬಿಡಿ.
ಬಿಟ್ರೆ.
ಈಗ ಅದನ್ನ ಬ್ಯಾನ್ ಮಾಡ್ಬಿಟ್ರೆ ಎಷ್ಟೋ ಜನ ಜೀವನ ಮಾಡ್ತಿದಾರೆ ಅದನ್ನೇ ಮಾಡ್ಕೊಂಡು ಫುಟ್ಪಾತ್ ಅಲ್ಲಿ ಅಂಗಡಿಗಳು, ಹಂಗಾಗಿ ಅವ್ರಿಗೆ ಜೀವನ ಕಷ್ಟ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದೇ ಅವ್ರ ಬಗ್ಗೆ ಯೋಚನೆ ಮಾಡ್ಬೇಕು ಅಷ್ಟೇ, ಇನ್ನೇನು.
ತಿನ್ನೋದಿಲ್ವಲ್ಲ, ಏನ್ ಯೋಚನೆ ಮಾಡ್ತೀರಾ?
ಅದೇ ನಾನ್ ತಿನ್ನಲ್ಲ, ಬೇರೆಯವ್ರೆಲ್ಲ ತಿನ್ನೋದು ಬಿಟ್ಬಿಟ್ಟಿರ್ತಾರಲ್ಲ ಈಗ ಸುಮಾರು ಜನ ವಿಡಿಯೋ ನೋಡಿ.
ಎಷ್ಟೋ ಜನ ಏನು ತುಂಬಾ ಅವ್ರಿಗೆ ಲಾಸ್ ಆಗಿದೆ ಆಲ್ರೆಡಿ. ಹಾಗಾಗಿ ಇನ್ನೂ ಏನ್ ಬ್ಯಾನ್ ಆಗಿಲ್ಲ, ಆಗ್ಬೇಕಾ ಬೇಡ ಅಂತ ಕೇಳ್ತಾರೆ ಅಷ್ಟೇ.
ಹ್ಮ್ ಆಗ್ಬಾರ್ದು, ತಿನ್ನೋರ್ ತಿನ್ಲಿ ಪಾಪ. ನಾವ್ ಒಬ್ರು ತಿನ್ನಲ್ಲ, ತಿನ್ನಿಲ್ಲ ಅಂದ್ರೆ ಎಲ್ಲ ತಿಂದರೆ ಇರಕ್ಕಾಗುತ್ತಾ?
ಆಗ್ಬಾರ್ದು ಒಟ್ನಲ್ಲಿ.
ಆಗ್ಬಾರ್ದು, ತಿನ್ನೋರ್ ತಿನ್ನಿ.
Thank you. ಏನ್ ಜೋರ ವ್ಯಾಪಾರ? ಎಲ್ಲಿ ಯಜಮಾನ್ರು?
ಕೆಲ್ಸಕ್ಕೆ ಹೋಗೋರಣ.
ಗೋಬಿ ತಿಂತೀರಾ ನೀವು?
ಹಾ, ಗೋಬಿ ತಿಂತೀವಣ್ಣ.
ಈಗ ಕರ್ನಾಟಕದಲ್ಲಿ ಗೋಬಿ ಬ್ಯಾನ್ ಮಾಡ್ಬೇಕು ಅಂತಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಬ್ಯಾನ್ ಮಾಡ್ಬೇಕಾ ಬೇಡವಾ?
ಬ್ಯಾನ್ ಮಾಡ್ಬಾರ್ದು ಅಣ್ಣ, ತಿನ್ಬೇಕು ಅಂತ ಇಷ್ಟ ಆದಾಗ ತಿನ್ಬೇಕಲ್ಲ, ಇನ್ನೇನ್ ಮಾಡೋದ್? ಬ್ಯಾನ್ ಮಾಡ್ಬೇಡ್ರಿ.
ಅದೇನೋ ಕಲರಿಂಗು ಅದೆಲ್ಲ ಹಾಕಿ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಿದ್ದಾರೆ, ಹಂಗಾಗಿ ಬ್ಯಾನ್ ಮಾಡಕ್ ಹೊರಟಿದ್ದಾರೆ. ಏನ್ ಹೇಳಕ್?
ಯಾವ್ ತಿಂದ್ರು ಕ್ಯಾನ್ಸರ್ ಬಂದೇ ಬರುತ್ತೆ ಅಣ್ಣ, ಬರೋದಿದ್ರೆ.
ನಿಮ್ಗೆ ಇಷ್ಟ ಗೋಬಿ?
ಇಷ್ಟ ಗೋಬಿ ಬ್ಯಾನ್ ಮಾಡ್ಬಾರ್ದು.
ನಮಸ್ಕಾರ ಗೋಬಿಣ್ಣವ್ರಿಗೆ. ಗೋಬಿ ವ್ಯಾಪಾರ ಜೋರಾ?
ಇವಾಗ ಮಾಡ್ತಾ ಇದೀವಿ.
ನೀವು ಗೋಬಿ ತಿಂತೀರಾ?
ನಾವು ತಿಂತೀವಿ.
ತಿಂತೀರಿ. ಇವಾಗ ಕರ್ನಾಟಕದಲ್ಲಿ ಗೋಬಿ ಬ್ಯಾನ್ ಮಾಡ್ಬೇಕು ಅಂತ ಹೊರಟವ್ರೆ, ಏನ್ ಮಾಡ್ಬೇಕಾ ಬೇಡವಾ?
ಗೋಬಿ ಬ್ಯಾನ್ ಮಾಡಿಲ್ಲ, ಕಲರ್ ಮಾತ್ರ ಬ್ಯಾನ್ ಮಾಡಿರೋದು ಅಷ್ಟೇ.
ಗೋಬಿನೇ ಬ್ಯಾನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ರಲ್ಲ.
ಗೋಬಿ ಬ್ಯಾನ್ ಮಾಡಿಲ್ಲ.
ಕಲರಿಂಗ್ ಆಗ್ತಾ ಇಲ್ಲ ನೀವೀಗ?
ಕಲರ್ ಆಗ್ತಾ ಇಲ್ಲ.
ಏನ್ ಆಗ್ತಾ ಇಲ್ಲ? ಇನ್ ಕೇಸ್ ಬ್ಯಾನ್ ಆದ್ರೆ ಹೆಂಗೆ ಜೀವನ ಯೋಚನೆ ಮಾಡಿದ್ದೀರಾ?
ಬೇರೆ ಏನಾದ್ರು ಮಾಡೋದು.
ಅದ್ರ ಬದಲು. ಯಾಕೆಂದ್ರೆ ಇನ್ನೂ ಡಿಸ್ಕಸ್ ಆಗಿಲ್ಲ ಅದು, ಇನ್ನ ನಡೀತಾ. ಕಲರಿಂಗ್ ಆಲ್ರೆಡಿ ಬ್ಯಾನ್ ಆಗಿರ್ಬೇಕಲ್ಲ?
ಕಲರಿಂಗ್ ಬ್ಯಾನ್ ಆಗಿದೆ.
ಬ್ಯಾನ್ ಆಗಿದೆ. ಜೋರಾಗಿ ನಡೀತಾ ಇದೆ ವ್ಯಾಪಾರ. ಮುಂಚೆ ಏನಾದ್ರು ಈ ತರ ಪಬ್ಲಿಷ್ ಆದ್ಮೇಲೆ ಜನ ಕಡಿಮೆ ಆಗಿದಾರ?
ಕಮ್ಮಿ ಆಗಿದ್ದಾರೆ.
ಕಡಿಮೆ ಆಗಿದಾರಾ?
ಮೂರ್ ಕೆಜಿ ಹಾಕಿ, ಬಟ್ ಅದು ಕಡಿಮೆ ವ್ಯಾಪಾರ ಆಗ್ತಿಲ್ಲ.
ಮುಂಚೆ ಚೆನ್ನಾಗಿತ್ತಾ?
ಹಾ, ಚೆನ್ನಾಗಿತ್ತು. ಓಕೆ ಓಕೆ, ಪರವಾಗಿಲ್ಲ. ಬಟ್ ಅದ ಹೇಳಾದ್ಮೇಲೆ ತುಂಬಾ ಕಡಿಮೆ ಆಗ್ಬಿಟ್ಟಿದೆ.
ಅಲ್ಲ, ಅದನ್ನ ಕಲರಿಂಗ್ ಬಗ್ಗೆ ಮಾಡ್ಬೋದು ಇದು ಹೇಳ್ಬೋದಿತ್ತು ಅವರು. ಕಲರ್ ಬ್ಯಾನ್ ಮಾಡಿ ಗೋಬಿ ನಡೆಸ್ಬೋದು ಅಂತ. ಒಂದೇ ಸಲ ಗೋಬಿ ಬಗ್ಗೆ
ಗೋಬಿನೇ ಹೇಳ್ಬಿಟ್ಟಿದಾರಲ್ಲ, ಅದಕ್ಕೆ.
ಈ ಒಟ್ಟಲ್ಲಿ ಮೂರ್- ಮುಂಚೆ ಮೂರ್ ಕೆಜಿ ಹೋಗ್ತಾ ಇತ್ತಾ?
ಇಲ್ಲ, ಒಂದ್ ಐದಾರು ಕೆಜಿ ಹೋಗ್ತಿತ್ತು. ಬಟ್ ಇವಾಗ ನೋಡೋಣ ಅಂತ ಟ್ರೈ ಮಾಡಕ್ ಮೂರ್ ಕೆಜಿ ಹಾಕಿದ್ರು ಅದು ಖಾಲಿ ಆಗಲ್ಲ.
ಎಷ್ಟು ಖಾಲಿ ಆಗ್ತಾ ಇದೆ ಈಗ?
ಏನು ಒಂದೆರಡು ಕೆಜಿ ಖಾಲಿ ಆಗ್ಬೋದು, ಎಲ್ಲ ಬಿಸಾಕ್ಬಿಟ್ಟು ಹೋಗ್ತಿದಾರೆ ವಾಪಸ್.
ಮೂರ್ ಕೆಜಿ ಹೋಗೋದಕ್ಕೆ
ಒಂದ್ ಒಂದ್ ಕೆಜಿ ಎರಡ್ ಕೆಜಿ ಹೆಂಗಾಗುತ್ತೆ ಹಂಗೆ. ಬಟ್ ಖಾಲಿ ಆಗ್ತಿಲ್ಲ, ಅದನ್ನ ಟ್ರೈ ಮಾಡ್ಬೇಕಂತ ಆಗ್ತಿದಾರೆ. ಅದೇ ಹಂಗೆ ಮಾಡಿದ್ರೆ ಬೇರೆ ಏನಾದ್ರು ಟ್ರೈ ಮಾಡ್ಬೇಕಷ್ಟೇ, ಬಜ್ಜಿ ಬೋಂಡ ಏನಾದ್ರು.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಈಗ ಬ್ಯಾನ್ ಆಗಿರೋದು ಕಲರಿಂಗ್ ಅಷ್ಟೇ, ಟೇಸ್ಟಿಂಗ್ ಪೌಡರ್ ಕಲರಿಂಗ್ ಅಷ್ಟೇ. ಆ, ಪಾಪ ಗೋಬಿಯವ್ರಿಗೆ ಕಷ್ಟ ಆಗ್ಬಾರ್ದು, ತೊಂದರೆ ಆಗುತ್ತೆ. ನೀವು ಏನ್ ತಿಳ್ಕೊಂಡಿರಿ ಅದೆಲ್ಲ ಸುಳ್ಳು. ಕಲರಿಂಗ್ ಒಂದು ಕಲರಿಂಗ್ ಅಷ್ಟೇ, ಟೇಸ್ಟಿಂಗ್ ಪೌಡರ್ ಅಷ್ಟೇನೆ. ಆ, ನೀವು ಬಂದು ಗೋಬಿನ ಆರಾಮಾಗಿ ತಿನ್ಬೋದು. ಎಷ್ಟು ಗೋಬಿ ಪ್ಲೇಟು?
ಐವತ್ತು.
ಐವತ್ತು ರೂಪಾಯಿ.
ಆಂಟಿ, ವ್ಯಾಪಾರ ಜೋರ?
ಚೆನ್ನಾಗಿ ನಡೀತಾ ಇದೆ.
ಗೋಬಿ ಬ್ಯಾನ್ ಆಯ್ತದೆ.
ಆಗ್ಲಿ.
ಆಗ್ಲಾ?
ದೇವ್ರು ಒಳ್ಳೇದ್ ಮಾಡ್ಲಿ.
ಯಾಕೆ, ನೀವು ತಿನ್ನಲ್ವಾ?
ಹಾ, ತಿನ್ನೋದಿಲ್ಲ.
ಇಷ್ಟ ಇಲ್ವಾ?
ಇಷ್ಟ ಇಲ್ಲ.
ಯಾಕೆ ಬ್ಯಾನ್ ಮಾಡ್ತಾವ್ರೆ?
ಏನೋ ಕ್ಯಾನ್ಸರ್ ಬರ್ತದೆ ಅಂತಲಂತೆ.
ಬ್ಯಾನ್ ಮಾಡ್ಬಿಡ್ಲಿ ಹಂಗಾದ್ರೆ?
ಮಾಡ್ಬಿಡ್ಲಿ.
ಬೇಡ, ಹಣ್ಣು ಮಾತ್ರ ತಿನ್ಬೇಕು, ಆರೋಗ್ಯ ಚೆನ್ನಾಗಿರ್ಕೋಬೇಕಲ್ವಾ?
ನಮ್ಮ ಹಣ್ಣು ತಿನ್ಲಿ, ಚೆನ್ನಾಗಿರ್ತಾರೆ.
Thanks.
Ban ಮಾಡ್ಬಿಟ್ರೆ ಅದೇ ಕೇಳಿ.
ಹ್ಮ್, ಬ್ಯಾನ್ ಮಾಡ್ಬಿಟ್ರೆ ಪಾಪ ಅಂಗಡಿಗಳು ಏನ್ ಮಾಡ್ಬೇಕು?
ಏನೋ ಹಾಕೋ ಜೀವನ ಮಾಡ್ಲಿ ಬಿಡು. ಒಂದ್ರಿಂದ ತೊಂದ್ರೆ ಅಂದ್ಮೇಲೆ ಇನ್ನೊಂದು ಉಪಯೋಗಿಸ್ಬಾರ್ದಲ್ಲ.
ಕಲರಿಂಗ್ ಇಲ್ಲ ಅಂದ್ರೆ ಏನ್ ತೊಂದ್ರೆ ಆಗಲ್ವಲ್ಲ?
ಏನ್ ತೊಂದ್ರೆ?
ಸರಿ.
ಕೇಳ್ದೆ ನಾನು ಗೋಪಿ ಮಾಡೋರ್ನ, ಯಾವ್ದೋ ಒಂದ್ ಐಟಮ್ ಇಂದ ತೊಂದ್ರೆ ಆಯ್ತದ, ಐಟಮ್ ನಿಲ್ಸಿದ್ರು ಸರಿ ಹೋಯ್ತದೆ.
ಹಾ, ಹಂಗ್ ಮಾಡ್ಬಿಟ್ರೆ ಸರಿ, ಪಾಪ ಅವ್ರಿಗೂನು ಹೆಂಗೋ ಜೀವನ ನಡೀತದೆ ಅಲ್ವಾ?
ಸರಿ.
ಸರಿ.
ನಮ್ಮ ಕೊಳದಿಂದ ಆಚೆ ಠಾಗರ್ಪುರ.
ಗೋಬಿ ತಿಂತೀರಾ?
ಬೇಡ ಸರ್.
ತಿನ್ನಲ್ಲ ಗೋಬಿಯಾ?
ನೋಡಿ, ಚೆನ್ನಾಗಿ ಮಾಡಿದ್ರಿ, ಚೆನ್ನಾಗಿ ಮಾಡಿ.
ನಾ ತಿ- ತಿನ್ನಿ ಅಂತ ಹೇಳಲಿಲ್ಲ. ಗೋಬಿ ತಿಂತೀರಾ ಇಲ್ವಾ?
ಬೇಡ ಸರ್, ಚೆನ್ನಾಗಿ ಮಾಡಿದ್ರೆ ಬಿಡಿ ಸರ್.
ನಾನು ಗೋಬಿ ತಿನ್ನಿಸ್ತೀನಿ ಬನ್ನಿ ಅಂತ ಹೇಳಲಿಲ್ಲ. ನಿಮ್ಗೆ ಗೋಬಿ ತಿನ್ನೋ ಅಭ್ಯಾಸ ಇದೆಯಾ ಇಲ್ವಾ?
ತಿಂತೀನಿ ಸಹ, ಆದ್ರೆ ನನಗೆ ಬ್ಯಾಡಿ. ಚೆನ್ನಾಗಿ ಮಾಡಿದ್ರಿ ಒಟ್ಟು ನಿಮ್ದು ನೋಡ್ತಾ.
ಅಲ್ಲ, ನಾನು ಹೇಳ್ತಾ ಇರೋದು ನಾನ್ ಅಲ್ಲ, ಇವಾಗ ಒಟ್ಟ ಗೋಬಿ ಇಷ್ಟನಾ? ನಾನು ಹೇಳೋದ್ ಕೇಳಿ ಸ್ವಲ್ಪ. ಗೋಬಿ ಇಷ್ಟನಾ?
ಇಷ್ಟ ಸರ್, ಇಷ್ಟ.
ಕರ್ನಾಟಕದಲ್ಲಿ ಗೋಬಿನ ಬ್ಯಾನ್ ಮಾಡ್ತಾ ಇದಾರಂತೆ, ಮಾಡ್ಬೇಕಾ ಬೇಡವಾ?
ನಿಮ್ಮ ಇಷ್ಟ ಸರ್, ನಿಮ್ಗೆ ನಮ್ದೇನಿಲ್ಲ.
ಬ್ಯಾನ್ ಮಾಡ್ಬೇಕಾ ಬೇಡವಾ?
ಅದು ನಾನೇನು ಹೇಳಲ್ಲ, ಅದು ನಿಮ್ಮ ಇಷ್ಟ.
ಕರ್ನಾಟಕದಲ್ಲಿ ಗೋಬಿನ ಬ್ಯಾನ್ ಮಾಡ್ಬೇಕಾ ಬೇಡವಾ?
ಒಟ್ಟಲ್ಲಿ ನಿಮಗೆ ಚೆನ್ನಾಗಿ ಮಾಡಿದಿರಿ. ಅದ್ ನಾನು ನೋಡ್ತಾವನಿ ಧಾರಾವಾಹಿಲಿ, ಇಲ್ಲಿ ವಾಟ್ಸಪ್ಪಲ್ಲಿ ಸಾಕಾತ ಮಾಡಿದ್ರು ಬಿಡಿ ಸರ್.
ಏನ್ ನೋಡ್ತಾ ಇರ್ತೀರಾ? ಧಾರಾವಾಹಿ ನೋಡ್ತಾ ಇರ್ತೀರಾ? ಹಾ, ಯಾವ ಕಡೆರು?
ಮಳವಳ್ಳಿ ಸರ್.
ಏನ್ ಕೆಲಸ ಮಾಡ್ತೀರಾ?
ಕೂಲಿ ಸೊಪ್ಪು ಪೇಪರ್, ಸೊಪ್ಪು ಪೇಪರ್ ಇಲ್ಲಿ ಬೀದಿ ಮೇಲೆ.
ಸೊಪ್ಪು ವ್ಯಾಪಾರ ಎಲ್ ಮಾಡ್ತೀರಾ? ಬೀದಿ ಮತ್ತ್ ನಮ್ ಕಡೆ ಬೀದಿಗೆ ಬಂದೇ ಇಲ್ಲ ಒಂದ್ ದಿವ್ಸನೂ.
ನಿಮ್ ಬೀದಿಗೆ ಈ ಕಡೆ ಬರಸ, ಆ ಕಡೆ ಹೋಗ್ತೇವೆ.
ನಮ್ದು ಅದೇ ಬೀದಿ ರೀ, ಅಲ್ಲಿ ಮೇಲ್ಗಡೆ ಧನಲಕ್ಷ್ಮಿ ಬಾರ್ ಇದೆಯಲ್ಲ ಅಲ್ಲಿ.
ಆ ಕಡೆ ಬರಸ, ಹಾ, ಆ ಕಡೆ ಹೋಗ್ತೀವಿ.
ಅಲ್ಲಿ ಬರಲ್ವಾ?
ಚೆನ್ನೈ ಲೇಔಟು, ಅತ್ತಿಗುಪ್ಪ ಆ ಕಡೆ.
ಅಲ್ಲಿ ಬಂದ್ರೆ ಒಳ್ಳೆ ವ್ಯಾಪಾರ ಆಗುತ್ತೆ. ನಾವು ಡೈಲಿ ಸೊಪ್ಪು ಪಲ್ಯ ತಿಂತೀವಿ ಅದಕ್ಕೆ.
ಚೆನ್ನಾಗಿ ಮಾಡ್ತೀರಿ ಬಿಡಿ, ಚೆನ್ನಾಗಿ ಮಾಡಿ
ಹಾ, ಈಗ ಬಿಡಿ ಅದನ್ನ. ಗೋಬಿನ ಬ್ಯಾನ್ ಮಾಡ್ಬೇಕಾ ಬೇಡವಾ?
ಮಾಡ್ಬಿಡಿ.
ಅಲ್ಲ ರೀ, ಪಾಪ ಅವರು ಕಷ್ಟ ಬಿದ್ದು ಎಷ್ಟೋ ಜನ ಗೋಬಿನ ಅವ್ರ್ ಜೀವನ ಮಾಡ್ತಾರೆ ನಂಬ್ಕೊಂಡು.
ಚೆನ್ನಾಗಿಲ್ಲ ಸಾವು, ಎಲ್ಲ ಹುಳ ಇರ್ತಾವ ಒಳಗ, ಬ್ಯಾನ್ ಮಾಡ್ಬಿಡ ಸರಿ,
ಈಗ ಅಲ್ಲ ರೀ, ಅವ್ರು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿದಾರೆ. ಕರೆಕ್ಟ್ ಆಗಿ ಯೋಚನೆ ಮಾಡಿ ಹೇಳಿ, ಬ್ಯಾನ್ ಮಾಡ್ ಮಾಡ್ಬಿಡ್ಲೇಬೇಕಾ?
ಬ್ಯಾನ್ ಮಾಡ್ಬಿಡ ಸರಿ ಸಾ, ಮಾಡ್ಲೇ ಬರ್ಬೇಕು.
ಸರಿ, ಯಾಕೆ ಬ್ಯಾನ್ ಮಾಡ್ತಾರೆ ಅಂತ ಗೊತ್ತಾ ನಿಮ್ಗೆ?
ನಮ್ಗ್ ಗೊತ್ತಾ, ನಿಮಗೆ ಹೇಳ್ಬೇಕು ಎಲ್ಲ. ಓಯ್, ನಮ್ಗೇನ್ ಗೊತ್ತು?
ನಿಮ್ಗೆ ಗೊತ್ತಿಲ್ವಾ ಯಾಕೆ ಬ್ಯಾನ್ ಮಾಡ್ತಾರೆ ಅಂತ ಗೊತ್ತಿಲ್ಲ? ಸರಿ, ಗೋಬಿ ತಿಂತೀರಾ?
ಬ್ಯಾಡಿ, ನಾನ್ ತಿನ್ನಲ್ಲ.
ಬೇಡವಾ? ನಮ್ ವಿಷಯ ಗೊತ್ತಿಲ್ಲ ಅವ್ರಿಗೆ. ನಾವೇನೋ ಕೇಳಿದ್ರೆ ಏನೋ ಹೇಳ್ತಿದಾರೆ. ಹೋಗ್ಲಿ, thank you. ಹೋಗ್ಲಿ, ಗೋಬಿ ತಿನ್ನಿ.
ಬ್ಯಾಡ ಸಾ.
ಏನಣ್ಣ, ಹೆಂಗ್ ನಡೀತದೆ ವ್ಯಾಪಾರ?
ಇಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ. ಇವಾಗೆಲ್ಲ ಒಂದ್ ರೂಮರ್ಸ್ ಸ್ಪ್ರೆಡ್ ಆಗಿದೆ, ಗೋಬಿ ಮಂಚೂರಿ ಬ್ಯಾನ್ ಆಗ್ತಿದೆ ಕರ್ನಾಟಕದಲ್ಲಿ ಅಂತ. ಸೊ ಅದರಿಂದ ನಿಮ್ಗೆ ಏನಾದ್ರು ಎಫೆಕ್ಟ್ ಆಗೈತಾ ಬಿಸ್ನೆಸ್ಗೆ?
ಏನು ಎಫೆಕ್ಟ್ ಆಗಿಲ್ಲ.
ಎಫೆಕ್ಟ್ ಆಗಿಲ್ವಾ?
ಇವಾಗ ಸದ್ಯಕ್ಕೆ ಸ್ಕೂಲ್ ಮಕ್ಕಳದ್ದು ಎಕ್ಸಾಮ್ ನಡೀತಾ ಇದೆಯಲ್ವಾ, ಅದರಿಂದ ಸ್ವಲ್ಪ ಕಡಿಮೆ ಆಗೈತೆ.
ಹಾ, ಸ್ವಲ್ಪ ಕಡಿಮೆ ಆಯ್ತು. ಯಾರು ಗೋಬಿ ಮಂಚೂರಿ ಇದು ತಿಂದ್ರೆ ಕ್ಯಾನ್ಸರ್ ಬರುತ್ತೆ, ಅದಕ್ಕೆ ನಾವು ತಿಂತಲ್ಲ ಅಂತ ಯಾರು ಕಂಪ್ಲೇಂಟ್ ಮಾಡಿಲ್ಲ?
ಯಾರು ಕಂಪ್ಲೇಂಟ್ ಮಾಡಿಲ್ಲ. ಕಲರ್ ಹಾಕ್ಬೇಡಿ ಅಂತ ಹೇಳವ್ರೆ, ನಾರ್ಮಲ್ ಆಗೇ ಮಾಡ್ತಾ ಇದೀವಿ.
ಹಾ, ನಾರ್ಮಲ್ ಆಗಿ ಮಾಡ್ತಿದ್ದೀರಾ, ಹಂಗಾರೆ ನಿಮ್ಗೆ ಯಾವ್ದು ಎಫೆಕ್ಟ್ ಆಗಿಲ್ಲ. ಇನ್ ಕೇಸ್ ಇವಾಗ ಗೋಬಿ ಮಂಚೂರಿ ಬ್ಯಾನ್ ಆದ್ರೆ ಏನ್ ಮಾಡ್ತೀರಾ?
ಮಂಚೂರಿ ಬ್ಯಾನ್ ಆದ್ರೆ ಬೇರೆ ಏನಾರ ಬಿಸ್ನೆಸ್ ಮಾಡೋದು.
ಫ್ರೈಡ್ ರೈಸ್ ಮಾಡ್ತೀರಾ?
ಫ್ರೈಡ್ ರೈಸ್, ನೂಡಲ್ಸ್, ಕಬಾಬ್ ಮಾಡೋದನ್ನ.
ನೂಡಲ್ಸ್ ಮಾಡ್ತೀರಾ? ಕಬಾಬು.
ಹ್ಮ್.
ಗೋಬಿ ಒಂದ್ ಮಾಡಲ್ಲ. ಸೊ ಯಾಕೆ ಅದು ಬ್ಯಾನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ವಿಷಯ ಗೊತ್ತಿದೆಯಾ ನಿಮ್ಗೆ? ಅಂದ್ರೆ ಆ ತರ ಪ್ರಸ್ತಾಪ ಯಾಕೆ ಬಂತು ಅಂತ?
ಸರಿಯಾಗಿ ಗೊತ್ತಿಲ್ಲ ಸರ್, ಏನ್ರಿಂದ ಏನೋ ಕ್ಯಾನ್ಸರ್ ಕಲರ್ ಹಾಕೋದ್ರಿಂದ ಅಂತ ಹೇಳ್ತಾವ್ರೆ.
ಹಾ.
ಕರೆಕ್ಟಾಗಿ ಗೊತ್ತಿಲ್ಲ. ಕಲರಿಂಗು ಹ್ಮ್ ಕಲರಿಂಗ್.
ಕಲರಿಂಗ್. ಸೊ ಇದು ನಮ್ಮ ಏರಿಯಾ ಹತ್ರ ಇರೋ ಗೋಬಿ ಅಂಗಡಿಯವರ ಮಾತುಕತೆ. ಸೊ ಎಲ್ರು ಪಬ್ಲಿಕ್ ರಿಯಾಕ್ಷನ್ ನೋಡಿದ್ರಿ ಅನ್ಸುತ್ತೆ. ಸೊ ಗೋಬಿ ಮಂಚೂರಿ ಸದ್ಯಕ್ಕೆ ಬ್ಯಾನ್ ಮಾಡ್ತಾ ಇಲ್ಲ. ಸೊ ಅದಕ್ಕೆ ಹಾಕೋ ಕಲರ್ಗಳನ್ನ ನಿಲ್ಸಿ ಮತ್ತೆ ಟೇಸ್ಟಿಂಗ್ ಪೌಡರ್ನ ನಿಲ್ಸಿ ಅಂತ ಗೌರ್ಮೆಂಟ್ ಆರ್ಡರ್ ಮಾಡಿದೆ. ಸೊ ಯಾರು ಕೂಡ ಹೆದರ್ಕೋಬೇಕಾಗಿಲ್ಲ, ಗೋಬಿ ಮಂಚೂರಿ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತ. ಎಲ್ಲರೂ ಧೈರ್ಯವಾಗಿ ಬನ್ನಿ. ಯಾರು ವಿತೌಟ್ ಕಲರ್ ಮಾಡ್ತಾರೆ, ವಿತೌಟ್ ಟೇಸ್ಟಿಂಗ್ ಪೌಡರ್ ಮಾಡ್ತಾರೆ, ಅವ್ರ ಹತ್ರ ಆರಾಮಾಗಿ ತಿನ್ಬೋದು ಅಂತ ಹೇಳ್ತೀವಿ. Thank you so much ನಮ್ಗೆ ಮಾತಾಡಿದ್ದಕ್ಕೆ.
ಓಕೆ, ಧನ್ಯವಾದಗಳು. Welcome sir.
So ಇದು ಇವತ್ತಿನ ಒಂದು ಮಾತುಕತೆ. ಸೊ ನೆಕ್ಸ್ಟ್ ಮತ್ತೊಂದು ಪಬ್ಲಿಕ್ ರಿಯಾಕ್ಷನ್ ಜೊತೆಗೆ ಆದಷ್ಟು ಬೇಗ ನಿಮ್ ಮುಂದೆ ಬರ್ತೀವಿ, ಕಾಯ್ತಾ ಇರಿ.
Thank you.
ಹಾಗೆ ನಮ್ಮ Manjunath krpete channel ನ
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. Thank you, thank you for your support.
Bye.